Hello friends, welcome to Anushruthi Art Zone. ಇವತ್ತಿನ ವಿಡಿಯೋನಲ್ಲಿ ಸುಲಭವಾಗಿ ಮನೆಯಲ್ಲೇ ನಿಮ್ಮ ಸೀರೆಗೆ ಫಾಲ್ ಹೇಗೆ ಹಚ್ಚೋದು ಅಂತ ತಿಳಿಸ್ಕೊಡ್ತೀನಿ. ನಿಮ್ಮ ಸೀರೆ ಬಾರ್ಡರ್ ಯಾವ ಕಲರ್ ಇರುತ್ತೋ ಅದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗುವಂಥ ಫಾಲ್ ತಗೋಬೇಕು. ಈಗ ಮಿಷಿನ್ನಲ್ಲಿರೋ ಸೂಜಿಗೂ ಕೂಡ ಸೇಮ್ ಅದೇ ಕಲರ್ ದಾರಾನ ಪೋಣಿಸ್ಕೊಳ್ಳಿ. ಬೇರೆ ಕಲರ್ ದಾರ ಹಾಕಿದರೆ ಚೆನ್ನಾಗಿ ಕಾಣೋದಿಲ್ಲ. ಸೀರೆಯ ರನ್ನಿಂಗ್ ಸೈಡಿಂದ ಹತ್ತರಿಂದ ಹನ್ನೆರಡು ಇಂಚು ಅಥವಾ ಒಂದು ಗೇಣು ಮೆಜರ್ ಮಾಡಿಕೊಂಡು ಅಷ್ಟು ಬಿಟ್ಬಿಟ್ಟು ಆನಂತರ ಫಾಲ್ನ ಇಟ್ಟು ಸ್ಟಿಚ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಈಗ ನಿಮಗೆ ಒಂದು ಪ್ರಶ್ನೆ ಬರಬಹುದು, ಇಲ್ಲಿ ಯಾಕೆ ಇಷ್ಟು ಗ್ಯಾಪ್ ಬಿಡೋದು ಅಂತ. ಸೀರೆ ಉಡೋವಾಗ ಸ್ಟಾರ್ಟಿಂಗ್ ಲೇಯರ್ ಮೇಲೆ ಮತ್ತೊಂದು ಲೇಯರ್ ಬರುತ್ತೆ. ಸೊ ಮುಂಚಿನ ಲೇಯರ್ಗೆ ಅಷ್ಟು ಫಾಲ್ ಇಲ್ಲ ಅಂದರೂ ನಡೆಯುತ್ತೆ. ಆದರೆ ನಿಮ್ಮ ಸೀರೆ ಹೆವಿ ವರ್ಕ್ ಇದ್ದರೆ ಅಥವಾ ಡೆಲಿಕೇಟ್ ಆಗಿದ್ದರೆ ಅಂಥ ಸೀರೆಗಳಿಗೆ ಸ್ಟಾರ್ಟಿಂಗಿಂದನೇ ಫಾಲ್ ಹಚ್ಚಬೇಕು. ಸೊ ಬಾಕಿ ಎಲ್ಲ ಸೀರೆಗಳಿಗೆ ಸ್ವಲ್ಪ ಗ್ಯಾಪ್ ಬಿಟ್ಟು ಫಾಲ್ನ ಹಚ್ಚೋಕೆ ಸ್ಟಾರ್ಟ್ ಮಾಡಿ. ನೋಡಿ, ಈ ರೀತಿ ಸ್ಟಾರ್ಟ್ ಮಾಡಿ ಕಂಟಿನ್ಯೂಯಸ್ ಆಗಿ ಸ್ಟಿಚ್ ಮಾಡ್ತಾ ಹೋಗಬೇಕು. ನಿಮ್ಮ ಮಿಷಿನಲ್ಲಿ ಪೀಕೋ ಸ್ಟಿಚ್ ಹಾಕೋಕೆ ಬಂದರೆ ಅದನ್ನೇ ಹಾಕಬಹುದು, ಇಲ್ಲ ಅಂದರೆ ನಾರ್ಮಲ್ ಸ್ಟ್ರೇಟ್ ಸ್ಟಿಚ್ ಕೂಡ ಹಾಕಬಹುದು. ಹೀಗೆ ಸ್ಟಿಚ್ ಮಾಡುವಾಗ ಫಾಲ್ನ ತುಂಬ ಎಳೆದು ಸ್ಟಿಫಾಗಿ ಇಟ್ಕೊಳ್ಬೇಕಾದಿಲ್ಲ, ಹಾಗೆ ಮಾಡೋದ್ರಿಂದನೇ ರಿಂಕಲ್ಸ್ ಹೆಚ್ಚಿಗೆ ಬರುತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ, ಫಾಲ್ನ ಹಚ್ಚೋಕೆ ಮುಂಚೆ ಮೊದಲಿಗೆ ಅದನ್ನು ತೊಳೆದುಬಿಟ್ಟು ಅಯನ್ ಮಾಡಿ ಆನಂತರ ಉಪಯೋಗಿಸ್ಬೇಕು. ಇಲ್ಲ ಅಂದರೆ ಹಚ್ಚೋವಾಗ ಏನೂ ತೊಂದರೆ ಆಗಲ್ಲ, ಇನ್ನೂ ಈಸಿನೇ ಅನಿಸುತ್ತೆ. ಆದರೆ ಸೀರೆ ವಾಶ್ ಮಾಡಿದ ನಂತರ ತುಂಬ ಮುದ್ರಿದಂಗೆ ಆಗಿಬಿಡತ್ತೆ. ಹಾಗಾಗಿ ಮೊದಲಿಗೆ ವಾಶ್ ಮಾಡಿ ಅಯನ್ ಮಾಡಿ ನಂತರ ಉಪಯೋಗಿಸಿ. ಇದೇ ರೀತಿ ಕಂಟಿನ್ಯೂಯಸ್ ಆಗಿ ಫಾಲ್ ಮುಗಿಯೋವರೆಗೂ ಸ್ಟಿಚ್ ಮಾಡಬೇಕು. ಎಲ್ಲಿ ಫಾಲ್ ಎಂಡ್ ಆಗಲಿಕ್ಕೆ ಬರುತ್ತಲ್ವಾ ಅಲ್ಲಿ ಎಡ್ಜ್ನಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿ ಸ್ಟಿಚ್ನ ಕಂಪ್ಲೀಟ್ ಮಾಡಬೇಕು. ನೋಡಿ, ಈ ರೀತಿ ಇಲ್ಲಿಗೆ ಸ್ಟಿಚ್ ಕಂಪ್ಲೀಟ್ ಆಯಿತು. ಈಗ ಮಿಷಿನ್ ಕೆಲಸ ಮುಗೀತು ಅಂತಾನೆ ಹೇಳಬಹುದು. ಯಾಕೆ ಅಂದರೆ ಫಾಲ್ನ ಮೇಲ್ಗಡೆ ಭಾಗನ ಹೆಮ್ಮಿಂಗ್ ಮಾಡ್ತೀವಿ. ಹೆಮ್ಮಿಂಗ್ ಬೇಡ ಅಂದರೆ ಇಲ್ಲಿ ಕೈ ಹೊಲಿಗೆ ಕೂಡ ಹಾಕಬಹುದು. ಈಗ ಒಂದು ಸೈಡ್ ಸ್ಟಿಚ್ ಆಗಿದೆ, ಇನ್ನು ಎರಡು ಕಡೆ ಓಪನ್ ಇದೆ ಅಲ್ವಾ, ಅದು ಮೂವ್ ಆಗಬಾರ್ದು ಅಂತ ಸೇಫ್ಟಿ ಪಿನ್ ಹಾಕ್ಕೋಬೇಕು. ಈಗ ಕೈ ಹೊಲಿಗೆಗೆ ಸೀರೆ ಯಾವ ಕಲರ್ ಇರುತ್ತೋ ಅದೇ ದಾರ ಉಪಯೋಗಿಸ್ಬೇಕು. ಇಲ್ಲಿ ಕೂಡ ಸಿಂಪಲ್ ಸ್ಟ್ರೇಟ್ ಸ್ಟಿಚ್ನೇ ಹಾಕಬೇಕು. ಆದರೆ ಸೂಜಿ ಚುಚ್ಚಿ ತಗೊಳ್ಳುವಾಗ ತುಂಬ ಕಡಿಮೆ ಗ್ಯಾಪ್ ಬಿಡಬೇಕು, ಇಲ್ಲ ಅಂದರೆ ಸೀರೆ ಮೇಲ್ಗಡೆ ಸ್ಟಿಚ್ಚಿಂಗ್ ಎದ್ದು ಕಾಣುತ್ತೆ.
ನೋಡಿ, ಈ ರೀತಿ ದಾರ ಪೂರ್ತಿ ಒಳಗಿನ ಭಾಗದಲ್ಲೇ ಕಾಣಬೇಕು, ಸೀರೆ ಮೇಲ್ಗಡೆ ತುಂಬ ಕಡಿಮೆ ಕಾಣೋ ಹಾಗೆ ಸ್ಟಿಚ್ ಮಾಡಬೇಕು. ಆಮೇಲೆ ಸೂಜಿನಲ್ಲಿ ಯಾವಾಗಲೂ ದಾರ ಎರಡು ಎಳೆನೇ ಇರಬೇಕು, ಅದರಿಂದ ಚೆನ್ನಾಗಿ ಫಾಲ್ನ ಹೋಲ್ಡ್ ಮಾಡುತ್ತೆ. ಈ ರೀತಿ ಕೈ ಹೊಲಿಗೆ ಹಾಕುವಾಗ ಸೀರೆನ ಕಾಲ್ ಮೇಲೆ ಹಾಕ್ಕೊಂಡು ಸ್ಟಿಚ್ ಮಾಡಬಹುದು. ಇದು ಕಂಫರ್ಟ್ ಅನ್ನಿಸ್ಲಿಲ್ಲ ಅಂದರೆ ಪಿಲ್ಲೋ ಮೇಲೆ ಇಟ್ಕೋಬಹುದು ಅಥವಾ ಮಣೆ ಕೂಡ ಉಪಯೋಗಿಸಬಹುದು. ಇದೇ ನೀವು ಹೊರಗಡೆ ಟೈಲರ್ಗಳ ಹತ್ರ ಫಾಲ್ ಹಚ್ಚೋದಕ್ಕೆ ಕೊಟ್ಟರೆ ಎಷ್ಟು ಕಾಸ್ಟ್ಲಿ ಮಾಡ್ತಾರೆ, ಜೊತೆಯಲ್ಲಿ ತುಂಬ ಟೈಮ್ ಕೂಡ ತಗೋತಾರೆ. ಅದ್ರ ಬದಲಿಗೆ ನೀವೇ ಮನೆಯಲ್ಲಿ ಬೇಗನೆ ಫಾಲ್ ಹಚ್ಕೋಬಹುದು. ತುಂಬ ಜನ ಟೈಲರ್ಗಳು ಎರಡೂ ಕಡೆನೂ ಮಿಷಿನ್ ಹೊಲಿಗೆನೇ ಹಾಕಿಬಿಡ್ತಾರೆ, ಆದರೆ ಅದು ಅಷ್ಟು ಸರಿಯಾಗೋದಿಲ್ಲ. ಒಂದು ಸೈಡ್ ಈ ರೀತಿ ಕೈ ಹೊಲಿಗೆ ಹಾಕಿದ್ರೇ ಚೆನ್ನಾಗಿ ಕಾಣುತ್ತೆ. ನಿಧಾನಕ್ಕೆ ಎಲ್ಲೂ ಕೂಡ ಸುಕ್ಕು ಬರದ ಹಾಗೆ ಕಂಟಿನ್ಯೂಯಸ್ ಆಗಿ ಸ್ಟಿಚ್ ಮಾಡ್ತಾ ಹೋಗಬೇಕು. ಇಲ್ಲಿ ಈ ರೀತಿ ಸ್ಟ್ರೇಟ್ ಸ್ಟಿಚ್ ಬದಲಿಗೆ ಹೆಮ್ಮಿಂಗ್ ಕೂಡ ಮಾಡಬಹುದು, ಅದು ಸ್ವಲ್ಪ ಕ್ರಾಸ್ ಆಗಿ ಬರುತ್ತೆ, ಎರಡೂ ಕೂಡ ಚೆನ್ನಾಗೇ ಕಾಣುತ್ತೆ. ಕೆಲವೊಂದು ಸಲ ಕಾಲಲ್ಲಿರೋ ಗೆಜ್ಜೆ ಸಿಕ್ಕೊಂಡು ಕೂಡ ಈ ಎಳೆಗಳು ಜಗ್ಗಿ ಬಿಡುತ್ತೆ. ಹಾಗಾಗಬಾರ್ದು ಅಂದರೆ ನೀವು ಸ್ವಲ್ಪ ಸ್ಟಿಚ್ ಆದ ನಂತರ ಅದನ್ನು ಲಾಕ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡಬಹುದು. ಆದರೆ ಆ ರೀತಿ ಲಾಕ್ ಮಾಡಿ ಕಂಟಿನ್ಯೂ ಮಾಡೋದು ತುಂಬಾ ಕಡಿಮೆ. ಸಾಮಾನ್ಯವಾಗಿ ಎಲ್ಲರೂ ಕಂಟಿನ್ಯೂಯಸ್ ಸ್ಟ್ರೇಟ್ ಸ್ಟಿಚ್ಚೇ ಹಾಕ್ಕೊಂಡು ಹೋಗ್ತಾರೆ. ಬಟ್ ಅದು ಒಂದು ಆಪ್ಷನ್ ಇದೆ ಅಂತ ತಿಳಿಸಿದೆ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಬೇಗನೆ ನಿಮ್ಮ ಸೀರೆಗೆ ನೀವೇನೇ ಫಾಲ್ ಹೇಗೆ ಹಚ್ಕೋಬಹುದು ಅಂತ. ಇದರಿಂದ ಟೈಲರಿಗೆ ಕೊಡೋ ದುಡ್ಡು ಕೂಡ ಉಳಿಯುತ್ತೆ, ಜೊತೆಯಲ್ಲಿ ನೀವೇ ಮಾಡಿದ ಸ್ಯಾಟಿಸ್ಫ್ಯಾಕ್ಷನ್ನು ಇರುತ್ತೆ. ನೋಡಿ, ಈಗ ಫಾಲ್ನ ಕೊನೆ ಹಂತಕ್ಕೆ ಬಂತು. ಮೇಲ್ಗಡೆಯ ಸ್ಟಿಚ್ ಪೂರ್ತಿ ಮುಗೀತು. ಈಗ ಸೈಡ್ಗೆ ಇಲ್ಲೂ ಕೂಡ ಸೇಫ್ಟಿ ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊಂಡಿರಬೇಕು. ಸ್ಟಿಚ್ ಅಲ್ಲಿವರೆಗೆ ಬಂದ ನಂತರ ಆ ಪಿನ್ನನ್ನು ತೆಗೆದು ಸ್ಟಿಚ್ನ ಕಂಟಿನ್ಯೂ ಮಾಡಬೇಕು. ಸೇಫ್ಟಿ ಪಿನ್ ಹಾಕಲಿಲ್ಲ ಅಂದರೆ ಫಾಲ್ ಸೀರೆಯಿಂದ ಹಿಂದೆ ಮುಂದೆ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಪಿನ್ ಹಾಕಿನೇ ಕಂಟಿನ್ಯೂ ಮಾಡಿ. ಇದೇ ರೀತಿ ಕೊನೆಯವರೆಗೂ ಹೊಲಿದ್ಬಿಟ್ಟು ನಂತರ ಅಲ್ಲಿ ಗಂಟು ಹಾಕಿ ಹೊಲಿಗೆ ಮುಗಿಸ್ಬೇಕು. ಸಿಂಪಲ್ಲಾಗಿ ಅಷ್ಟೇ ಕ್ವಿಕ್ಕಾಗಿ ಸೀರೆಗೆ ಫಾಲ್ ಹಚ್ಚುವ ಈ ವಿಧಾನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಅದೇ ರೀತಿ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸಿ.
ನೋಡಿ, ಈಗ ಸೀರೆಯ ಮೇಲ್ಗಡೆ ಭಾಗದಲ್ಲಿ ಹೊಲಿಗೆ ಎಷ್ಟು ಕೂಡ ಕಾಣೋದಿಲ್ಲ, ಅಷ್ಟು ನೀಟಾಗಿ ಆಗಿದೆ ಅಲ್ವಾ? ಸರಿ, ಹಾಗಿದ್ರೆ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. Thank you for watching.